ಅಂತ ಹೇಳಿ ಭಾರತದ ಸಂವಿಧಾನ ಮತ್ತು ಹಿಂದೂ ಕೋಡ್ ಬಿಲ್ ಇವೆರಡನ್ನ ಇದರ ಮೇಲೆ ಚರ್ಚೆ ನಡೀತಿರ್ಬೇಕಾದ್ರೆ ಎಚ್ ಪಿ ಕಾಮತ್ ಅವರು ಹೇಳ್ತಾರೆ, ಇವತ್ತು Baba Saheb doctor B R Ambedkar ಅವರು ಬರೆದಿರ್ತಕ್ಕಂಥ ಈ ಸಂವಿಧಾನ ಒಂದು ಆಧುನಿಕ ಶಾಸನವಾಗಿದೆ. ಇದು ಇದನ್ನ ಪ್ರಾಚೀನ ಕಾಲದ ಸ್ಮೃತಿಗಳಿಗೆ ಹೋಲಿಸಬಹುದು. ಆದರೆ ಇವತ್ತು ನಾನು ಭಾರತದ ಸಂವಿಧಾನವನ್ನ ಮತ್ತು ಹಿಂದೂ ಕೋಡ್ ಬಿಲ್ ಅನ್ನ ನಾನು ಭೀಮ ಸ್ಮೃತಿ ಅಂತ ಕರಿತೇನೆ ಅಂತ ಹೇಳ್ತಾರೆ. ಭೀಮ ಸ್ಮೃತಿ ಅಂತ ಕರಿಬಹುದು ಅದನ್ನ, ಆಧುನಿಕ ಮನು ಅಂತ ಅಂಬೇಡ್ಕರ್ ಅವರಿಗೆ ಕರೆಯುವುದು ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಡ್ತಕ್ಕಂತಹ ಬಹಳ ದೊಡ್ಡ ಅನ್ಯಾಯ ಅದು. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದಲಿತ ಸೂರ್ಯ ಅಂತ ಕೆಲವು ಜನ ಹೇಳ್ತಾರೆ. ದಲಿತ ಸೂರ್ಯ, ದಲಿತ ನಾಯಕರು. ಏನ್ ಮಾಡಿದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು? ಭಾರತದ ಸಂವಿಧಾನ ಬರೆದರು. ಮತ್ತೇನ್ ಮಾಡಿದ್ರು? ಎಸ್ ಸಿ ಎಸ್ ಟಿ ಅವರಿಗೆ ರಿಸರ್ವೇಶನ್ ಕೊಡಿಸಿದ್ರು. ಇದರ ಆಚೆಗೆ ಅಂಬೇಡ್ಕರ್ ಬಹಳಷ್ಟು ಜನರಿಗೆ ಅರ್ಥ ಆಗಿಲ್ಲ. ಎಸ್ ಸಿ ಎಸ್ ಟಿ ಅವರಿಗೆ ರಿಸರ್ವೇಶನ್ ಕೊಟ್ಟಿದ್ದಾರೆ ಅನ್ನೋರಿಗೆ ಒಂದೇ ಒಂದು ಪ್ರಶ್ನೆ ಇವತ್ತು ನಾನು ಕೇಳ್ತೇನೆ, ಪ್ರತಿಯೊಬ್ಬರು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಈ ದೇಶದಲ್ಲಿ ರಿಸರ್ವೇಶನ್ ಯಾರಿಗಿಲ್ಲ ಹೇಳಿ? ಇವತ್ತು ಪ್ರತಿಯೊಬ್ಬರಿಗೂ ಇದೆ. ಹೀಗಿರುವಾಗ ಅವರು ದಲಿತ ನಾಯಕರು, ದಲಿತ ಸೂರ್ಯ, ಬಹಳ ಸುಂದರವಾದ ಶಬ್ದಗಳನ್ನು ಬಳಸಿ ಮತ್ತದೇ ಪಾಪಕೊಳ್ಳ ಕೂಪಕ್ಕೆ ನಮ್ಮನ್ನು ತಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಖಂಡ ಭಾರತವನ್ನ ಬೆಳಗುವ ಸೂರ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅವರು ದೇಶಕ್ಕಾಗಿ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ಒಂದೊಂದಾಗಿ ನೋಡಿದ್ರೆ ಅವರು ಬದುಕಿರುವುದು ಕೇವಲ ಅರವತ್ತೈದು ವರ್ಷ. ಅರವತ್ತೈದು ವರ್ಷದ ತಮ್ಮ ಜೀವಮಾನದಲ್ಲಿ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಸಾಧನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಸಾಧ್ಯ ಆಯ್ತಾ ಅಂತ ಹೇಳಿ ನಾವು ಬೆರಗಾಗ್ಬೇಕಾಗ್ತದೆ. ಸಾಮಾನ್ಯ ಮನುಷ್ಯನಿಂದ ಸಾಧ್ಯ ಇಲ್ಲ ಅದು. ಅಂತಹ Baba Saheb doctor B R Ambedkar ಅವರು ಈ ದೇಶ ಕಟ್ಟುವಲ್ಲಿ ಮಾಡಿರ್ತಕ್ಕಂಥ ಕೆಲಸಗಳನ್ನ ಹೇಳಬೇಕು ಅಂದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿಯ ಸಂದರ್ಭದಲ್ಲಿ ಇಂಗ್ಲೆಂಡಿನ ಒಂದು ನಿರ್ಧಾರ ತಗೊಳ್ತದೆ, ಬ್ರಿಟಿಷ್ ಬ್ರಿಟಿಷ್ ಸರ್ಕಾರ ಒಂದು ನಿರ್ಧಾರ ತಗೊಳ್ತದೆ, ಭಾರತದ ಅರ್ಥವ್ಯವಸ್ಥೆಯನ್ನು ಸುಧಾರಣೆ ಮಾಡಬೇಕು ಅಂತ. ಅರ್ಥವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಒಂದು ಕೇಂದ್ರ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಬೇಕು ಅಂತ ಒಂದು ಕಮಿಟಿಯನ್ನ ಭಾರತಕ್ಕೆ ಕಳಿಸ್ತಾರೆ. ಆ ಕಮಿಟಿಯ ಹೆಸರು ಹಿಲ್ಟನ್ ಏನ್ ಕಮಿಟಿ ಅಂತ ಹೇಳ್ತಾರೆ. ಅದನ್ನ Royal Commission on Indian Currency and Finance ಅಂತಾನೂ ಕರೀತಾರೆ. ಅವರು ಭಾರತಕ್ಕೆ ಬಂದು ಅಧ್ಯಯನ ಮಾಡ್ತಾರೆ. ಒಂದು ಕೇಂದ್ರ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡಿ ಅದರ ಅಧೀನದಲ್ಲಿ ಸಣ್ಣ ಸಣ್ಣ ಬ್ಯಾಂಕುಗಳನ್ನು ಸ್ಥಾಪನೆ ಮಾಡಿ ಕೃಷಿಗೆ ಉತ್ತೇಜನವಾಗುವ ರೀತಿಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಈ ಈ ಕೃಷಿಗೆ ಸುಧಾರಣೆಗೆ ಸಂಬಂಧಪಟ್ಟಂತೆ ಭಾರತದ ಅರ್ಥವ್ಯವಸ್ಥೆಯನ್ನ ಸುಧಾರಿಸಬೇಕು ಅಂತ ಹೇಳಿ ಒಂದು ಕೇಂದ್ರ ಬ್ಯಾಂಕಿನ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಒಂದು ಸಮಿತಿ ಸಮಿತಿಯನ್ನ ಕಳಿಸ್ತಾರೆ. ಹಿಲ್ಟನ್ ಏನ್ ಕಮಿಟಿ ಅಂತ ಹೇಳ್ತಾರೆ, Royal Commission on Indian Currency and Finance ಅಂತ ಹೇಳ್ತಾರೆ. ಆ ಕಮಿಟಿ ಭಾರತಕ್ಕೆ ಬರ್ತದೆ.
ಹಿಲ್ಟನ್ ಯಂಗ್ ಅನ್ನುವರು ಅದರ ಅಧ್ಯಕ್ಷರಾಗಿರ್ತಾರೆ. ಆ ಕಮಿಟಿ ಭಾರತಕ್ಕೆ ಬಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಭೇಟಿ ಆಗ್ತಾರೆ. ಅವರು ಕೇಂದ್ರ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ನೀವು ಸಾಕಷ್ಟು ಥೇಸಿಸ್ ಗಳನ್ನ ಕೊಟ್ಟಿದ್ದೀರಿ, ಅರ್ಥವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಥೇಸಿಸ್ ಗಳನ್ನ ನೀವು ಕೊಟ್ಟಿದ್ದೀರಿ, ಕೇಂದ್ರ ಬ್ಯಾಂಕ್ ಅನ್ನು ಯಾವ ರೀತಿಯಾಗಿ ಸ್ಥಾಪನೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬಿ ಆರ್ ಅಂಬೇಡ್ಕರ್ ಅವರನ್ನ ಇಂಟರ್ವ್ಯೂ ಮಾಡ್ತಾರೆ ಬಂದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ಯಾವ ರೀತಿ ಸ್ಥಾಪನೆ ಆಗ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾನೊಂದು ಪುಸ್ತಕ ಬರೆದಿದ್ದೀನಿ, ಆ ಪುಸ್ತಕದಲ್ಲಿ ಎಲ್ಲ ವಿಶ್ಲೇಷಣೆ ಮಾಡಿದ್ದೀನಿ, ಅದನ್ನ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ್ಲೇ ಅವರೆಲ್ಲ ಸದಸ್ಯರ ಕೈಯಲ್ಲಿ ಆ ಪುಸ್ತಕ ಇರ್ತದೆ. ಆ ಪುಸ್ತಕದ ಹೆಸರು The Problem of Rupee, Its Origin and Its Solutions. Doctor B R Ambedkar ಅವರು ಬರೆದಿರ್ತಕ್ಕಂಥ ಪುಸ್ತಕ. ಅದರ ಅಡಿಯಲ್ಲಿ ಭಾರತದ ಅರ್ಥವ್ಯವಸ್ಥೆ ಸುಧಾರಣೆ ಮಾಡಬೇಕು ಅಂತ ಹೇಳಿ ಒಂದು ಕೇಂದ್ರ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಅವತ್ತು ಹಿಲ್ಟನ್ ಯಂಗ್ ಕಮಿಟಿ ಅಥವಾ Royal Commission on Indian Currency and Finance ಒಂದು ರಿಪೋರ್ಟ್ ಅನ್ನು ಕೊಡ್ತದೆ. ಅದರ ಆಧಾರದ ಮೇಲೆ ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಆಗಿದೆ. ಇವತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೆಲಸ ಮಾಡ್ತಾ ಇರೋದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆರ್ಥಿಕ ಚಿಂತನೆಯ ಆಧಾರದ ಮೇಲೆ. ಹಾಗೆ ಇವತ್ತು ಭಾರತದಲ್ಲಿ ಮತ್ತೊಂದು ಥೀಸಿಸ್ ಅನ್ನು ಬರೀತಾರೆ. ಮೂಲತಃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಾಜಕೀಯ ವ್ಯಕ್ತಿ ಅನ್ನೋದಕ್ಕಿಂತ, ಒಬ್ಬ ರಾಜಕೀಯ ತಜ್ಞ ಅನ್ನೋದಕ್ಕಿಂತ, basically he was an economist. ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರವರು. ಮೂರ್ ಮೂರು ಪದವಿಗಳನ್ನ ಪಡ್ಕೊಂಡಿದ್ರು, ಮೂರ್ ಮೂರು ದೊಡ್ಡ ದೊಡ್ಡ ಪದವಿಗಳನ್ನ ಪಡ್ಕೊಂಡಿದ್ರು ಅರ್ಥಶಾಸ್ತ್ರದಲ್ಲಿ. Was M A in economics, P H D in economics, Doctor of Science in economics, London School of Economics, ಜಗತ್ತಿನ ಪ್ರತಿಷ್ಠಿತ ಸಂಸ್ಥೆ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ನಿಂದ ಡಾಕ್ಟರ್ ಆಫ್ ಸೈನ್ಸ್ ಪದವಿಯನ್ನು ಪಡೆದುಕೊಂಡಂತ ಮೊಟ್ಟ ಮೊದಲ ಭಾರತೀಯ doctor B R Ambedkar. So ಅಲ್ಲಿ ಅವರ ಪಿ ಎಚ್ ಡಿ ಪದವಿಗಾಗಿ ಒಂದು ಪುಸ್ತಕವನ್ನು ಬರೆದಿರ್ತಾರೆ ಕೊಲಂಬಿಯಾ ವಿಶ್ವವಿದ್ಯಾಲಯದ, The Evolution of Provincial Finance in British India ಅಂತ ಹೇಳಿ. ಆ ಪುಸ್ತಕದ ಹೆಸರು Evolution of Provincial Finance in British India ಅಂತಕ್ಕಂಥ ಆಧಾರದ ಮೇಲೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮೇಲೆ ಹಣಕಾಸಿನ ಹಂಚಿಕೆ ಹೇಗಾಗಬೇಕು ಅನ್ನೋದನ್ನ ಬಹಳ ಕೂಲಂಕುಷವಾಗಿ ಅಲ್ಲಿ ಬರೆದಿಟ್ಟಿರ್ತಾರೆ. ಅದರ ಆಧಾರದ ಮೇಲೆ ಭಾರತದಲ್ಲಿ ಇವತ್ತು ಹಣಕಾಸು ಆಯೋಗ ಕೆಲಸ ಮಾಡ್ತಾ ಇದೆ. ಭಾರತದಲ್ಲಿ ಇವತ್ತು ಫೈನಾನ್ಸ್ ಕಮಿಷನ್ ಅಂತ ಇದೆಯಲ್ಲ, ಹಣಕಾಸು ಆಯೋಗ ಇದೆಯಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆರ್ಥಿಕ ಚಿಂತನೆಯ ಆಧಾರದ ಮೇಲೆ ಫೈನಾನ್ಸ್ ಕಮಿಷನ್ ಇವತ್ತಿಗೂ ಕೆಲಸ ಮಾಡ್ತಾ ಇದೆ. ಭಾರತದ ಕಟ್ಟುವಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಎಲ್ಲಕ್ಕಿಂತಲೂ ಹೆಚ್ಚಾಗಿ
ಎಂಟು ಮಂದಿ ಬಂದಾರಿ.
ಆರ್ಥಿಕ ಚಿಂತನೆಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಅವರ ಅತ್ಯಂತ ಪ್ರಮುಖವಾದ ಕೆಲಸ ಏನು ಅಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಭೆಗೆ ಹೋಗ್ತೀನಿ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಅದಕ್ಕಿಂತಲೂ ಮುಂಚೆ ಸಂವಿಧಾನ ರಚನಾ ಸಭೆ ಏನಾದರೂ ತಯಾರಿ ಆದ್ರೆ ಅವರಿಗೆ ಒಂದು ಮೆಮೊರಂಡಮ್ ಕೊಡಬೇಕು ಅಂತ ಒಂದು ಮೆಮೊರಂಡಮ್ ತಯಾರು ಮಾಡಿರ್ತಾರೆ. ಆ ಮೆಮೊರಂಡಮ್ ಇವತ್ತು ಸ್ಟೇಟ್ಸ್ ಅಂಡ್ ಮೈನಾರಿಟಿ ಅಂತಕ್ಕಂಥ ಪುಸ್ತಕ ರೂಪದಲ್ಲಿ ಬಿಡುಗಡೆ ಆಗಿದೆ. ಅದರಲ್ಲಿ ಮೆಮೊರಂಡಮ್ ಅನ್ನು ಕೊಟ್ಟು ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಸರ್ಕಾರ ಏನ್ ಮಾಡಬೇಕು ಅಂದ್ರೆ ಸಂವಿಧಾನಾತ್ಮಕ ರಕ್ಷಣೆಯನ್ನು ಅವರಿಗೆ ಹೇಗೆ ಒದಗಿಸಬೇಕು ಅಂತಂದ್ರೆ, basic and key industry should be in the hands of government. ಅತ್ಯಂತ ಮೂಲಭೂತವಾದಂತಹ ಕ್ಷೇತ್ರ ಏನಿದ್ದಾವೆ ಈ ದೇಶದಲ್ಲಿ ಅವೆಲ್ಲವೂ ಸರ್ಕಾರಿ ಸ್ವಾಮ್ಯದಲ್ಲಿರಬೇಕು. ಅದರ ಆಧಾರದ ಮೇಲೆ ಇನ್ನೂರ ಐವತ್ತಕ್ಕೂ ಹೆಚ್ಚು ಕಂಪನಿಗಳಿರ್ತಕ್ಕಂಥ ವಿಮಾ ವ್ಯವಹಾರ, ವಿಮಾ ಇಂಡಸ್ಟ್ರಿ ಏನಿದೆ ಅಲ್ಲ, ಅದು ಔದ್ಯೋಗಿಕ ಖಾಸಗಿ ಏನದು ಸರ್ಕಾರಿ ಸ್ವಾಮ್ಯಕ್ಕೆ ಒಳಪಡುತ್ತದೆ. ಸಾರ್ವಜನಿಕ ವಿಮಾ ಉದ್ದಿಮೆಯನ್ನ ಸ್ಥಾಪನೆ ಮಾಡ್ತಾರೆ. Life Insurance Corporation of India ಸ್ಥಾಪನೆ ಆಗ್ತದೆ. ಇವತ್ತು ನಾನು ಅದರದ್ದೇ ಉದ್ಯೋಗಿ, ಲಕ್ಷಾಂತರ ಜನರಿಗೆ ಉದ್ಯೋಗವನ್ನು ಕೊಟ್ಟು Life Insurance Corporation of India ಸ್ಥಾಪನೆ ಆಗಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆರ್ಥಿಕ ಚಿಂತನೆಯ ಆಧಾರದ ಮೇಲೆ. ಅದರ ಜೊತೆಗೆ ಇನ್ನು ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಈ ದೇಶ ಕಟ್ಟುವಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಹೇಳ್ತಾ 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 ಹೋದ್ರೆ ಟೈಮ್ ಸಾಲೋದಿಲ್ಲ. ಇವು ಅವರ ಆರ್ಥಿಕ ಚಿಂತನೆಗಳಿಗೆ ಸಂಬಂಧಪಟ್ಟಂತೆ. ಆದ್ರೆ ಸಾಮಾಜಿಕ ಹೋರಾಟಗಳನ್ನ ಮೊಟ್ಟ ಮೊದಲು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಹೊತ್ತಿಗೆ ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂತ ಕಟ್ಟಿಕೊಂಡು ಅದರ ಮೂಲಕ ಸಾಮಾಜಿಕ ಹೋರಾಟಗಳನ್ನ ಪ್ರಾರಂಭ ಮಾಡ್ತಾರೆ. ಮಹಾಡ್ ಕೆರೆಯ ಹೋರಾಟವನ್ನು ಕೈಗೆತ್ತಿಕೊಳ್ತಾರೆ. ನಾಶಿಕ್ನ ಕಾಳಾರಾಮ್ ದೇವಸ್ಥಾನದ ಪ್ರವೇಶದ ಹೋರಾಟವನ್ನು ಕೈಗೆತ್ತಿಕೊಳ್ತಾರೆ. ಆ ಹೋರಾಟಗಳನ್ನು ಯಾಕೆ ಕೈಗೆತ್ತಿಕೊಳ್ತಾರೆ ಅಂದ್ರೆ, ನಮಗೆ ಹಕ್ಕುಗಳನ್ನ ಕೊಡಿ, ನಮಗೆ ಹಕ್ಕುಗಳನ್ನ ಕೊಡಿ ಅಲ್ಲ, ನೀವು ಕೂಡ ಮನುಷ್ಯರು, ನಾವು ಕೂಡ ಮನುಷ್ಯರು, ಎಲ್ಲರೂ ಮನುಷ್ಯರು ಅನ್ನೋದನ್ನ ತಿಳ್ಕೊಳ್ಳಿ ನೀವು ಅನ್ನೋದಕ್ಕಾಗಿ ಅವುಗಳನ್ನ ಪ್ರಾರಂಭ ಮಾಡ್ತಾರೆ ಅವರು. ಸ್ವಾತಂತ್ರ್ಯ ಅನ್ನೋದು ಭಿಕ್ಷೆ ಅಲ್ಲ, ಅದು ಸ್ವಾತಂತ್ರ್ಯ ಅನ್ನೋದು ಬಳುವಳಿ ಅಲ್ಲ, ಯಾರೋ ಕೊಡುವಂಥದ್ದು. ಸ್ವಾತಂತ್ರ್ಯ ಅನ್ನೋದು ಹೋರಾಟ ಮಾಡಿ ಪಡೆಯಬೇಕದು. ನಮಗೂ ಸ್ವಾತಂತ್ರ್ಯ ಬೇಕು, ನಾವು ಸಮಾನರು, ಸಮ ಸಮಾಜವನ್ನ ನಿರ್ಮಾಣ ಮಾಡ್ಲಿಕ್ಕಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆ ಎರಡು ಹೋರಾಟಗಳನ್ನ ಕೈಗೆತ್ತಿಕೊಂಡ್ರು. ಸಾಧ್ಯವಾಗ್ಲಿಲ್ಲ ಅದು. ಅವರ ಮಾತನ್ನ ಕೇಳಿಲ್ಲ ಅವರು. ಯಾವಾಗ ಇವರು ಅವ್ರ ಮಾತನ್ನ ಕೇಳೋದಿಲ್ವೋ, ಸಮಾಜ ಸುಧಾರಣೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ರಾಜಕೀಯ ಬಲ ಬೇಕು ಅಂತ ಹೇಳಿ ಒಂದು ರಾಜಕೀಯ ಪಕ್ಷವನ್ನ ಕಟ್ತಾರೆ, ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ ಹೇಳಿ ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಕಟ್ತಾರೆ. ಸ್ವತಂತ್ರ ಕಾರ್ಮಿಕ ಪಕ್ಷವನ್ನ ಕಟ್ಟಿ ಅದಕ್ಕೆ ಬೆಂಬಲ ಬೇಕು, ಜನ ಬೆಂಬಲ ಬೇಕು. ಜನ ಬೆಂಬಲ ಬೇಕು ಅಂದ್ರೆ ಇವತ್ತು ಈ ರೀತಿಯಾಗಿ ಸಭೆ ಸೇರಿದಾರಲ್ಲ ಜನ, ಇಷ್ಟೊಂದು ಸಭೆ ಸೇರಿಸ್ತಕ್ಕಂಥ ಪರಿಸ್ಥಿತಿ ಅವತ್ತು ಇರ್ಲಿಲ್ಲ. ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಾತನ್ನ ಅವ್ರ ಜನನೇ ಕೇಳ್ತಿರ್ಲಿಲ್ಲ.
ಅಂತ ಒಂದು ಪರಿಸ್ಥಿತಿ ಇತ್ತು ಅವತ್ತು. ಹಾಗಾದ್ರೆ ಏನ್ ಮಾಡ್ಬೇಕು? ಎಲ್ಲ ಜನರನ್ನ ಒಂದುಗೂಡಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ ಒಂದು ಧಾರ್ಮಿಕ ಛತ್ರದಡಿಯಲ್ಲಿ ಇವರನ್ನು ಒಂದುಗೂಡಿಸ್ಬೇಕು ಅಂತ ಹೇಳಿ ಮುಂದೆ ಬುದ್ಧನ ಕಡೆಗೆ ಹೋಗ್ತಾರೆ. ಅದರ ಮುಂದೆ ಬರ್ತೇನೆ ನಾನು ಅಲ್ಲಿಗೆ. ಇವತ್ತು ಭಾರತದಲ್ಲಿ I A S, I C S ಅಂತ ಏನಿದ್ದಾವೋ ಪರೀಕ್ಷೆಗಳನ್ನ ನಡೆಸ್ತಾರೋ, ಇಂಡಿಯನ್ ಸಿವಿಲ್ ಸರ್ವಿಸ್ ಅಂತ ಹೇಳಿ ಬ್ರಿಟಿಷರು ಮಾತ್ರ ಅದರಲ್ಲಿ ಆಯ್ಕೆಯಾಗಿ ಬರ್ತಿದ್ರು, ಬ್ರಿಟಿಷರ ಅಧಿಕಾರಿಗಳು ಮಾತ್ರ ಬರ್ತಿದ್ರು ಈ, ಈ ದೇಶಕ್ಕೆ ಆಡಳಿತ ನಡೆಸಲಿಕ್ಕೆ. ಭಾರತೀಯ ಅಧಿಕಾರಿಗಳನ್ನ, ಭಾರತೀಯ ವಿದ್ಯಾವಂತರನ್ನು I A S ಮತ್ತು I C S ನಲ್ಲಿ ಸೇರಿಸಿಕೊಳ್ಬೇಕು ಅಂತ ಹೇಳಿ ಹೋರಾಟ ಮಾಡಿ ಭಾರತೀಯರಿಗೂ ಅವಕಾಶ ಕೊಟ್ಟದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತು ಬಹಳಷ್ಟು ಜನ ಇದ್ದಾರೆ, ಸಾಹೇಬ್ರು ಇದ್ದಾರೆ, ತಹಸೀಲ್ದಾರ್ ಸಾಹೇಬ್ರು ಇದ್ದಾರೆ ಇಲ್ಲಿ. I A S. ಇದರ ಜೊತೆಗೆ ಪ್ರಾಂತೀಯ ಆಯೋಗಗಳನ್ನು ಕೂಡ ರಚನೆ ಮಾಡಬೇಕು. ಪ್ರಾಂತೀಯ ಆಡಳಿತಾತ್ಮಕ ಆಯೋಗಗಳನ್ನ, ಕೆ ಎ ಎಸ್ ಅಂತಿದೆಯಲ್ಲ, ಇಂಥ ಪ್ರಾಂತೀಯ ಆಯೋಗಗಳನ್ನ ರಚನೆ ಮಾಡಬೇಕು ಅಂತ ಮೊಟ್ಟ ಮೊದಲು ಪ್ರತಿಪಾದನೆ ಮಾಡೋದು ಪಾರ್ಲಿಮೆಂಟ್ ನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. I A S ಮತ್ತು ಕೆ ಎ ಎಸ್ ಇವತ್ತೇನು ರಚನೆ ಆಗಿದ್ದಾವೆ ಈ ದೇಶದಲ್ಲಿ, ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಯ ಫಲ. ಸೊ ಇಷ್ಟೆಲ್ಲ ಸಾಧನೆಗಳನ್ನ ಮಾಡಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇನ್ನು ರಾಜಕೀಯವಾಗಿ ಹೇಗೆ ಹೋರಾಟ ಮಾಡಿದರು? ಈ ದೇಶದಲ್ಲಿ ಪ್ರಾಚೀನ ಕಾಲದಿಂದಲೂ ರಾಜಪ್ರಭುತ್ವ ಇತ್ತು. ಒಂದು ಕಾಲದಲ್ಲಿ ಪ್ರಜಾಪ್ರಭುತ್ವ ಇತ್ತು. ಬುದ್ಧನ ಕಾಲದಲ್ಲಿ ಇತಿಹಾಸವನ್ನ ಬಗೆದು ಕೊಡ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಒಂದು ಕಾಲದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಯಲ್ಲಿ ಇತ್ತು. ಕಾಲಾಂತರದಲ್ಲಿ ಅದು ರಾಜಪ್ರಭುತ್ವವಾಗಿ ಪರಿವರ್ತನೆ ಆಯಿತು. ರಾಜಪ್ರಭುತ್ವದಲ್ಲಿ ಬ್ರಿಟಿಷರು ರಾಜಪ್ರಭು ಬ್ರಿಟಿಷರು ಭಾರತವನ್ನ ಒಂದುಗೂಡಿಸಿ ತಮ್ಮ ಆಡ ಆಡಳಿತಾತ್ಮಕ ವ್ಯಾಪ್ತಿಗೆ ತೆಗೆದುಕೊಂಡಿದ್ದಾಗಲೂ ಕೂಡ ಭಾರತದ ಶೇಕಡ ಅರವತ್ತಾರರಷ್ಟು ಆಸ್ತಿ ಏನಿದೆ ಅದು ಬ್ರಿಟಿಷರ ಕೈಯಲ್ಲಿತ್ತು. ಶೇಕಡ ಮೂವತ್ನಾಲ್ಕರಷ್ಟು ಆಸ್ತಿ ದೇಶೀಯ ಸಂಸ್ಥಾನಗಳ ರಾಜ ಮಹಾರಾಜರವರ ಕೈಯಲ್ಲಿತ್ತು. ಈ ದೇಶದ ಪ್ರಜ ಪ್ರಜೆಗಳ ಕೈಯಲ್ಲಿ ಏನೂ ಇರಲಿಲ್ಲ. ಅವರೆಲ್ಲರಿಗೂ ಆಸ್ತಿಯ ಹಕ್ಕನ್ನ ಕೊಡಿಸಬೇಕು ಅಂತ ಹೋರಾಟ ಮಾಡಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಪ್ರತಿಯೊಬ್ಬರಿಗೂ ಸಮಾನ ಪ್ರಾತಿನಿಧ್ಯ ಸಿಗಬೇಕು. ಇವತ್ತು ರಿಸರ್ವೇಶನ್ ಬಗ್ಗೆ ಬಹಳಷ್ಟು ಜನ ಮಾತಾಡ್ತಾರಲ್ಲ, ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಿಸರ್ವೇಶನ್ ಕೊಡಿಸಿದ್ರು, ರಿಸರ್ವೇಶನ್ ಕೊಟ್ಟರು ಸಂವಿಧಾನದಲ್ಲಿ ಅನ್ನೋರಿಗೆ ಒಂದು ಚಾಲೆಂಜ್ ಮಾಡ್ತೇನೆ ನಾನು ಇವತ್ತು. ಭಾರತದ ಸಂವಿಧಾನದಲ್ಲಿ ರಿಸರ್ವೇಶನ್ ಅನ್ನೋ ಶಬ್ದ ಎಲ್ಲಿದೆ ಹುಡುಕಿ ಕೊಡಿ. ಅವ್ರು ಹೇಳಿದ್ದು ರೆಪ್ರೆಸೆಂಟೇಷನ್. ರಿಸರ್ವೇಶನ್ ಬೇರೆ, ರಿಪ್ರೆಸೆಂಟೇಷನ್ ಬೇರೆ, ಪ್ರಾತಿನಿಧ್ಯ ಬೇರೆ, ಅವಕಾಶಗಳಲ್ಲಿ ಸಮಾನತೆ. ಭಾರತದ ಸಂವಿಧಾನದ ಪ್ರಸ್ತಾವನೆಯನ್ನು ಓದಿದ್ರಲ್ಲ ಇಲ್ಲಿವರೆಗೆ, liberty of thought, expression, belief, faith and worship, equality of status and of opportunity.
Equality of status and of opportunity, ಅವಕಾಶಗಳಲ್ಲಿ ಸಮಾನತೆಯನ್ನ ಕೊಡ್ಲಿಕ್ಕಾಗಿ ಭಾರತದ ಸಂವಿಧಾನದಲ್ಲಿ ಅದೆಲ್ಲವನ್ನ ಅಳವಡಿಸಿದ್ರು ಅವರು. ಅವಕಾಶಗಳಲ್ಲಿ ಸಮಾನತೆಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಹಳಷ್ಟು ಹೋರಾಟ ಮಾಡಿದ್ದು ಕೇವಲ ರಿಸರ್ವೇಶನ್ ಕೊಡಿಸ್ಲಿಕ್ಕಲ್ಲ. ರಿಸರ್ವೇಶನ್ ಆಚೆಗೆ ನಾವು ಇವತ್ತು ಅಂಬೇಡ್ಕರ್ ಅವರನ್ನ ತಿಳ್ಕೊಳ್ತಾನೆ ಇಲ್ಲ, ಅರ್ಥ ಮಾಡ್ಕೊಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ತಾನೆ ಇಲ್ಲ. ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞರಾಗಿ, ಶ್ರೇಷ್ಠ ರಾಜಕೀಯ ನಿಪುಣರಾಗಿ, ಭಾರತದಲ್ಲಿ ಎಂಥ ರಾಜಕೀಯ ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಖರವಾದ ನಿಖರವಾದಂತ ದೂರದೃಷ್ಟಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಇತ್ತು. ಅದಕ್ಕಾಗಿಯೇ ಈ ದೇಶದ ನೊಬೆಲ್ ಪುರಸ್ಕೃತ ಅರ್ಥಶಾಸ್ತ್ರಜ್ಞ ಅಮರ್ತ್ಯ ಸೇನ್ ಅವರು ಹೇಳಿದರು, my father in economics is Doctor B R Ambedkar, my father in economics is Doctor B R Ambedkar ಅಂತ ಹೇಳಿದರು. ಸೊ ಹೀಗಾಗಿ ಇನ್ನು ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು ವಿದ್ಯುತ್ ಶಕ್ತಿ ಗ್ರಿಡ್ಗಳು ಕೆಲಸ ಮಾಡ್ತಾ ಇದ್ದಾವಲ್ಲ, ಗ್ರಿಡ್ ಸಿಸ್ಟಮ್ ಏನಿದೆ ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತೆ ಭಾರತದಲ್ಲಿ, ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆ. ಸಾವಿರದ ಒಂಬೈನೂರ ನಲವತ್ತೆರಡರಿಂದ ನಲವತ್ತಾರರವರೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವೈಸ್ರಾಯ್ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್ ಆಗಿದ್ರು ಈ ದೇಶದಲ್ಲಿ. ವೈಸ್ರಾಯ್ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಮೆಂಬರ್ ಆದಾಗ ಅವರು ಬ್ರಿಟಿಷ್ ಸರ್ಕಾರ ಒಂದು ಕಮಿಟಿಯನ್ನ ನೇಮಕ ಮಾಡ್ತದೆ, ಅದು ಇಂಡಿಯಾ ರೀಕನ್ಸ್ಟ್ರಕ್ಷನ್ ಕಮಿಟಿ ಅಂತ, ಭಾರತ ಪುನರ್ ನಿರ್ಮಾಣ ಮಂಡಳಿ ಅಂತ ಹೇಳಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ಪುನರ್ ನಿರ್ಮಾಣ ಮಂಡಳಿಯ ಅಧ್ಯಕ್ಷರಾಗ್ತಾರೆ. ಮೊಟ್ಟ ಮೊದಲು ಅವರು ಕೈಗೆತ್ತಿಕೊಂಡಿರ್ತಕ್ಕಂಥ ಯೋಜನೆ ಯಾವುದು ಅಂದ್ರೆ ದಾಮೋದರ್ ವ್ಯಾಲಿ ಪ್ರಾಜೆಕ್ಟ್. ಇವತ್ತು ಹಿರಾಕುಡ್ ಡ್ಯಾಮ್ ಅಂತ ಹೇಳ್ತಾ ಇದ್ದೇವಲ್ಲ, ಈ ದೇಶದ ನೀರಾವರಿ ವ್ಯವಸ್ಥೆಯನ್ನ ಕಲ್ಪಿಸಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಹಿರಾಕುಡ್ ಡ್ಯಾಮ್ ಪ್ರಾಜೆಕ್ಟ್ ಅನ್ನ ಅವರು ಕೈಗೆತ್ತಿಕೊಳ್ತಾರೆ. ಅವತ್ತು ಇನ್ನು ಬ್ರಿಟಿಷ್ ಸರ್ಕಾರ ಇದ್ದಾಗ ಆ ಪ್ರಾಜೆಕ್ಟ್ ಅನ್ನ ಕೈಗೆತ್ತಿಕೊಳ್ತಾರೆ. Sone river project, Damodar valley project. Damodar valley project ಅನ್ನ ಕಟ್ಟಬೇಕಾದ್ರೆ ಅವರು ಎಷ್ಟು ಕಷ್ಟಪಡ್ತಾರೆ ಅಂದ್ರೆ, ಈ ದೇಶದ ಮೇಲ್ವರ್ಗದ ದೊಡ್ಡ ದೊಡ್ಡ ಇಂಜಿನಿಯರ್ಗಳಿಗೆ ಕೇಳ್ಕೊಳ್ತಾರೆ, ಬಹಳ ದೊಡ್ಡದಾದಂತಹ ಒಂದು ಪ್ರಾಜೆಕ್ಟ್ ಅನ್ನ ಹಾಕೊಂಡಿದ್ದೀನಿ, ಆ ಪ್ರಾಜೆಕ್ಟ್ ಕಟ್ಟಬೇಕಾಗಿದೆ ಬನ್ನಿ ಅಂತ. ಮೇಲ್ವರ್ಗದ ಇಂಜಿನಿಯರ್ಗಳಾಗಿರೋದ್ರಿಂದ ಇಂಡಿಯಾ ರೀಕನ್ಸ್ಟ್ರಕ್ಷನ್ ಕಮಿಟಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದ್ದಾರೆ, ಅವರು ಅಸ್ಪೃಶ್ಯರಾಗಿದ್ದಾರೆ, ಅವ್ರ ಕೈ ಕೆಳಗೆ ನಾವು ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಕೊನೆಗೆ ಟೆನಿಸಿ ವ್ಯಾಲಿ ಪ್ರಾಜೆಕ್ಟ್ ಅಂತ ಅಮೆರಿಕಾದಲ್ಲಿ ಏನ್ ಕಟ್ಟಿದ್ರು, ಆ ಟೆನಿಸಿ ವ್ಯಾಲಿ ಪ್ರಾಜೆಕ್ಟ್ ಕಟ್ಟಿರ್ತಕ್ಕಂಥ ಇಂಜಿನಿಯರ್ನನ್ನ ವಿದೇಶದಿಂದ ಕರ್ಕೊಂಡು ಬಂದು ದಾಮೋದರ್ ವ್ಯಾಲಿ ಪ್ರಾಜೆಕ್ಟ್ ಅನ್ನ ಕಟ್ತಾರೆ. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು. ಇನ್ನು ಬಹಳಷ್ಟು ವಿಷಯಗಳಿದ್ದಾವೆ, ಹೇಳ್ತಾ ಹೇಳ್ತಾ ಹೋಗ್ಬಿಟ್ರೆ. ದಾಮೋದರ್ ಕಣಿವೆ ಯೋಜನೆಯನ್ನು ಕಟ್ತಾರೆ, ಕೆಳವರ್ಗಗಳನ್ನ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಕಳಿಸಬೇಕು ಅಂತ ಬ್ರಿಟಿಷ್ ಕೇಂದ್ರೀಯ ನೀರಾವರಿ ಮತ್ತು ಜಲಸಾರಿಗೆ ಆಯೋಗ ಅಂತ ಹೇಳಿ ಭಾರತದಲ್ಲಿ ನಿರ್ಮಾಣ ಆಗ್ತದೆ. ಅದರ ಹಿಂದಿನ ಆಲೋಚನೆ ಯಾರು ಅಂದ್ರೆ doctor B R Ambedkar. So ಎಲ್ಲ ವಿಷಯಗಳನ್ನು ನೋಡಿದ್ರೆ ಕವಿ ರವೀಂದ್ರನಾಥ್ ಟ್ಯಾಗೋರ್ ಅವರು ನಮ್ಮ.